Assam ನ ರಾಷ್ಟ್ರೀಯ ಉದ್ಯಾನವನದಲ್ಲಿ ಬಹಳ ಫೇಮಸ್ ಆಗಿರುವಂತದ್ದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಇನ್ನು ಈ ಒಂದು ಉದ್ಯಾನವನಕ್ಕೆ ಭೇಟಿ ಕೊಟ್ಟಂತಹ ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿ ತಮ್ಮ ಕಾಲವನ್ನ ಕಳೆದಿದ್ದಾರೆ. ಯಾವ ರೀತಿ ಅಂತ ಅಂದ್ರೆ, ಕೆಲ ಹೊತ್ತು ಸಫಾರಿ ರೈಡಿಂಗ್ ಅನ್ನ ಆನಂದಿಸಿದ್ರೆ ಇನ್ನು ಕೆಲ ಹೊತ್ತು ಆನೆ ಮೇಲೆ ಸವಾರಿಯನ್ನ ಮಾಡಿ ಪ್ರಕೃತಿಯ ಸೌಂದರ್ಯವನ್ನ ಸವಿದಿದ್ದಾರೆ. ಜೊತೆಗೆ ಇಂದು Assam ನಲ್ಲಿ ಅವರು 18,000 ಕೋಟಿ ವೆಚ್ಚದ ಹಲವಾರು ಯೋಜನೆಗಳಿಗೆ ಚಾಲನೆ ಕೊಡೋದಲ್ಲದೆ ಶಂಕುಸ್ಥಾಪನೆ ಕಾರ್ಯಕ್ರಮಗಳಿಗೂ ಕೂಡ ತೆರಳಿ ಶಂಕುಸ್ಥಾಪನೆಯನ್ನ ನೆರವೇರಿಸಲಿದ್ದಾರೆ. ಜೊತೆಗೆ Assam ನ ಮಹಾನ್ ಕಮಾಂಡರ್ ಆದಂತಹ ಲಚಿತ್ ಬೋರ್ಫುಕನ್ ಅವರ ಅತಿ ಎತ್ತರದ ಮೂರ್ತಿಯನ್ನು ಸಹ ಅವರು ಇವತ್ತು ಅನಾವರಣವನ್ನು ಗೊಳಿಸ್ತಾ ಇದ್ದಾರೆ. ಇನ್ನು ಈಶಾನ್ಯ ಭಾಗದ ಪ್ರವಾಸದಲ್ಲಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಈ ರೀತಿಯಾಗಿ ಉದ್ಯಾನವನವನ್ನ ಸುತ್ತಿ ಕಾಲ ಕಳೀತಾ ಇರೋದು ಎಲ್ಲ ಒಂದ್ ಕಡೆ ಸ್ವಲ್ಪ ರಿಲ್ಯಾಕ್ಸಿಂಗ್ ಅನಿಸ್ತಾ ಇರಬಹುದು ಅವ್ರಿಗೆ. ಯಾಕೆಂದ್ರೆ ಸತತವಾಗಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇಡೀ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ 2 ದಿನದ್ದು 4 ದಿನದ್ದು ಈ ರೀತಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಹಲವಾರು ಯೋಜನೆಗಳಿಗೆ ಚಾಲನೆಯನ್ನ ಕೊಡುವಂತದ್ದಾಗಿರಬಹುದು, ಮೆಟ್ರೋ ರೈಲುಗಳಿಗಾಗಿ ಅಥವಾ ಬೇರೆ ಬೇರೆ ಯೋಜನೆಗಳ ಲೋಕಾರ್ಪಣೆ ಉದ್ಘಾಟನೆಗಳನ್ನ ಮಾಡ್ತಾ ಇರೋದಾಗಿರ್ಬೋದು. ಹೀಗಾಗಿ ಈ ಮಧ್ಯೆ ಈ ಒಂದು ಸಣ್ಣ ಬ್ರೇಕ್ ಅವರಿಗೆ ಸಾಕಷ್ಟು ಖುಷಿಯನ್ನ ತಂದುಕೊಟ್ಟಿದೆ.